ಈ ಎರೆಹುಳ ತೊಟ್ಟಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ರಿ ಇದ್ರ ಬಗ್ಗೆ.
ಸರ, ಎರೆಹುಳ ತೊಟ್ಟಿ ಮಾಹಿತಿ ಅಂದ್ರೆ ಸರ, ಇವು ಏನೈತ್ರಿ, ಕಸ ಕಡ್ಡಿ ವೇಸ್ಟ್ ಆದಂಥದ್ದು ಕಸಗಳು ತಂದು ಈ ದೋಣಿಗೆ ಒಗಿಬೇಕ್ರಿ.
ಹಾಂ
ನಾವು ಮೊದಲು ಸಿಮೆಂಟಿನ ಇದ್ದೀವಿ ರೀ, ಅವ್ನ ತೆಗೆದ ಇವನ್ನ ಮಾಡೀವಿ ರೀ.
ಹಾಂ
ಇವು ಏನೈತ್ರಿ, ಈ ಗೊಬ್ಬರ ಭಾಳ ಫಲವತ್ತಾದ ಗೊಬ್ಬರ ಸರ್ ಇದು.
ಹಾಂ ರೀ.
ಯಾಕಂತಂದ್ರೆ ಎಲ್ಲ ಗೊಬ್ಬರಕ್ಕಿಂತ ಶ್ರೇಷ್ಠ ಗೊಬ್ಬರ ಅಂತಂದ್ರೂ ಅಡ್ಡಿ ಇಲ್ಲ ಸರ್ ಇದು.
ಹಾಂ ಹಾಂ ಹಾಂ
ಅದಕ್ಕೆ ಇದು ಏನೈತ್ರಿ, ನಮ್ಮ ಹೊಲ್ದಾಗ ಬಿದ್ದಂಥದ್ದು ಕಚ್ಚಾ ವಸ್ತುಗಳು ಅಂದ್ರೆ ರವದ್ ಇರ್ಬೋದು, ದಂಟು ಇರ್ಬೋದು, ಕಸ ಇರ್ಬೋದು, ತಂದು ಇದಕ್ಕೆ ಹೋಗೋದ್ರಿಂದ ನೋಡಿರಿ ಫಲವತ್ತಾದ ಮಣ್ಣು, ಹುಳುಗಳು ನೋಡಿರಿ, ಇದು ಐತೆ ಸರ.
ಹಾಂ ಹಾಂ ಹಾಂ
ಅದಕ್ಕೆ ಇದು ಏನೈತ್ರಿ, ವರ್ಷದಾಗ 2 ಸರ 3 ಸರ ತೆಗಿಯಾಕೆ ಬರ್ತೈತ್ರಿ ಇದು. ಹುಳ ಭಾಳ ಇದ್ದು ಅಂದ್ರೆ ದೌಡ್ ಹೋಗತತ್ರ.
ಹಾಂ.
ನೋಡಿರಿ ಎಂಥ ಫಲವತ್ತಾದ ಗೊಬ್ಬರ ಐತೆ ನೋಡ್ರಿ.
ಇದರಿಂದ ನಿಮ್ಮ ಇದರಿಂದ ನಿಮ್ಮ ಭೂಮಿಗೆ ಹೇಗೆ ಇದು?
ಭೂಮಿಗೆ ಸರ ಇದು ಪ್ರೋಟೀನ್ ಅಂಶ ಇದ್ದಂಗೆ ರೀ ಇದು.
ಹ್ಞೂ ಹ್ಞೂ.
ಮನುಷ್ಯಾಗ ಹೆಂಗೆ ಇದು ಇರ್ತದೆ ಸರ, ಹಂಗೆ ಒಂದು ಏ ಪುಟ್ಟಿಸಿದ್ದಂಗೆ ರೀ ಇದು ಭೂಮಿಗೆ.
ಹಾಂ ರೀ. ಹಾಂ ಹಾಂ ಹಾಂ
ಇದ್ರ ಗೊಬ್ಬರ ಎಲ್ಲ ಗೊಬ್ಬರಕ್ಕಿಂತ ಕುರಿ ಗೊಬ್ಬರ, ಈ ತಿಪ್ಪಿ ಗೊಬ್ಬರಕ್ಕಿಂತ ರೀ ಈ ಗೊಬ್ಬರದ್ದು ಭಾಳ ಈ ಹುಳುಗಳ ತಿಂದ ಬಿಟ್ಟಂಥ ಹಿಕ್ಕಿ ಭಾಳ ಶ್ರೇಷ್ಠ ಐತೆ ಅಂತ ಹೇಳ್ಬೋದು ಸರ್.
ಹಾಂ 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 ಹಾಂ
ಅಗದಿ ಚಹಾ ಪುಡಿಗತೆ ಇಲ್ಲಿ ತೆಗೆದೇವು ನೋಡ್ರಿ ನಿಮ್ಮ ಈಗ ಈ ಟೈಪ್
ಹಾಂ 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 ಹಾಂ
ಚಹಾ ಪುಡಿಗತೆ ಇದು ಬರುತ್ತೆ ರೀ.
ಹಾಂ.
ಸ್ಮೆಲ್ಲಿಂಗ್ ನೋಡ್ರಿ, ಈ ಟೈಪ್ ಇದು ಬರ್ತೈತೆ ರೀ. ಅಗದಿ ಹೌದು ಅನ್ನುವಂಥ ಗೊಬ್ಬರ ಬರುತ್ತೆ ರೀ ಇದು.
ಹ್ಞೂ. ಇದು ವರ್ಷಕ್ಕೆ ಎಷ್ಟು ತೆಗಿತೀರಿ ಎರೆಹುಳ ಗೊಬ್ಬರ, ಎಷ್ಟು ಕೆಜಿ?
ಒಂದೊಂದು ಪಿಟ್ಟದಿಂದ ಒಂದು 20-20 ಬ್ಯಾಗ್ ಬರ್ತೈತೆ ರೀ.
ಹಾಂ.
ಅದೇನೈತ್ರಿ, ನಮ್ಮ ಹೊಲಕ್ಕೆ ಆಗುವಷ್ಟು ರೀ, ಇನ್ನೂ ಕಡಿಮೆ ಬೀಳ್ತೈತೆ ರೀ.
ನಿಮ್ಮ ಹೊಲಕ್ಕೆ ಆಗುವಷ್ಟು ಇದ್ರಾಗನ? ಹಾಂ ರೀ.
ಯಾಕಂದ್ರೆ ಮತ್ತೆ ನಮ್ಮ ಕುರಿ ಗೊಬ್ಬರ ಅವು ಇವು ಅದಾವಲ್ಲ ಸರ್, ಈ ಟೈಪ್ ಗೊಬ್ಬರ ಸೋಸಿ ಸಾನ್ಸ್ಕೊಂಡು ಇಟ್ಕೋತೀವಿ ರೀ ಇದನ್ನು.
ಹಾಂ ರೀ. ಹಾಂ ರೀ. ಹಾಂ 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 ಹಾಂ. ಈ ಎರೆಹುಳ ಗೊಬ್ಬರವನ್ನು ತಯಾರು ಮಾಡ್ಬೇಕಾದ್ರೆ ನಮಗೆ ಏನೇನು ಬೇಕಾಗತ್ತೆ ರೀ?
ಇದಕ್ಕೇನಿಲ್ಲ ಸರ, ಇಲಾಖೆದೊಳಗೂ ಸಿಗ್ತಾವ್ರಿ, ಕಡೆಗೆ ಪ್ರೈವೇಟು ಸಿಗ್ತಾವ್ರಿ ಇವು ತೊಟ್ಟಿ.
ಹಾಂ ರೀ.
ಇವು ಏನೈತ್ರಿ, ತೊಗೊಂಬಂದು ಅದ ಭಾಳ ಸಂಕ್ಷಿಪ್ತ ಇದು ರೀ. ನೀವು ಶಿಫ್ಟಿಂಗು ಮಾಡ್ಬೋದು ರೀ ಇದನ್ನು.
ಹಾಂ ರೀ. ಹಾಂ
ಶಿಫ್ಟಿಂಗ್ ಮಾಡೋದ್ರಿಂದ ನಿಮ್ಗೆ ಎಲ್ಲಿ ಬೇಕಾದಲ್ಲಿ ನೆರಳಿದ್ದಲ್ಲಿ ಹಾಕೊಂಡು ಇದನ್ನು ಉತ್ಪಾದನೆ ಮಾಡ್ಕೋಬೋದು ಸರ್.
ಹಾಂ ರೀ. ಹಾಂ ಹಾಂ
ಯಾಕಂದ್ರೆ ವೇಸ್ಟ್ ಆದಂಥ ಕಡ್ಡಿ ಕೊರ್ದ ಉರಿ ಹಚ್ಚು ಬದ್ಲಿ ಸರ, ಈ ತೊಟ್ಟಿಗೆ ಹಾಕಿ ಹುಳುಗಳು ಬಿಟ್ಟರೆ ಫಲವತ್ತಾದ ಗೊಬ್ಬರ ಆಗುತ್ತೆ ಸರ್.
ಹಾಂ
ಇದು ಅಗದಿ ಉತ್ತಮವಾದ ಗೊಬ್ಬರ ಅಂತಂದ್ರೆ ಅಡ್ಡಿ ಇಲ್ಲ ಸರ್.
ಹಾಂ ಹಾಂ ಹಾಂ. ಈ ಹುಳುಗಳನ್ನು ನೀವು ಎಲ್ಲಿಂದ ತಂದು?
ಈ ಹುಳುಗಳು ಸರ ನಾನು ಮಡಿಕೇರಿಯಿಂದ ತರಿಸಿದ್ದೀನಿ ಸರ್ ಫಸ್ಟಿಗೆ.
ಹಾಂ ರೀ.
ಆನಂತರ ಇಲ್ಲೇ ನಮ್ಮಲ್ಲೇ ತಯಾರಾಗ್ತಾವೆ ಸರ್.
ಈಗ ನಿಮ್ಮ ಕಡೆನ ಜಾಸ್ತಿ ತಯಾರಾಗ್ತದೆ ಇವು?
ಹ್ಞೂ ರೀ, ನಮ್ಮಲ್ಲೇ ತಯಾರಾಗ್ತಾವೆ ರೀ.
ಹ್ಞೂ ಹ್ಞೂ.
ಇಲ್ಲದ ನೋಡಿರಿ.
ಹಾಂ. ಈ ಎರೆಹುಳ ಗೊಬ್ಬರನ ತಯಾರು ಮಾಡ್ಬೇಕಾದ್ರೆ ಮೊದ್ಲಿಗೆ ಏನೇನು ಹಾಕ್ಬೇಕು ರೀ?
ಮೊದ್ಲಿಗೆ ಏನಿಲ್ಲ ಸರ್, ಕಸವನ್ನು ತುಂಬಿ ಇದು ಮಾಡ್ಬೇಕು ಸರ್.
ಹಾಂ ಹಾಂ ರೀ.
ಆನಂತರ ಏನೈತ್ರಿ, ಸ್ವಲ್ಪ ಉಚ್ಚಿ ರಾಡಿ ಅಂತ ಒಗಿಬೇಕು ರೀ.
ಹಾಂ ರೀ.
ಆನಂತರ ಒಟ್ಟು ನೀರು ಹೊಡ್ಕೊತ ಇರ್ಬೇಕು ಸರ್.
ಹಾಂ ಹಾಂ
ಅವಕ್ಕೆ ತಂಪು ಇರ್ಬೇಕು ರೀ. ತಂಪು ಎಷ್ಟು ಅದೇ ಅಷ್ಟು ದೌಡ್ ಇದು ಆಗ್ತದೆ, ಗ್ರೋತ್ ಆಗ್ತದೆ.
ಹಾಂ. ಈಗ ನಮ್ಮ ಮನೆಯೊಳಗೆ ನಾವು ದನಕರ ಇಲ್ಲ ಅಂದ್ರೆ ನಾವು ಎರೆಹುಳ ಗೊಬ್ಬರನ?
ಹಾಂ, ಎರೆಹುಳ ಗೊಬ್ಬರ ಮಾಡ್ಕೊಂಡಾರ ಹೊಲಕ್ಕೆ ಮಾಡ್ಕೋಬೋದು ರೀ.
ಹ್ಞೂ ಹ್ಞೂ.
ದನ ಇಲ್ಲಪ್ಪ ಅಂತಂದ್ರೆ
ಹಾಂ ರೀ.
ಇದನ್ನು ಹುಳದಿಂದ ಗೊಬ್ಬರ ಮಾಡ್ಕೊಂಡ್ರು ಇದು ಮಾಡ್ಬೋದು ರೀ, ಇದಕ್ಕೂ ಬರ್ತೈತೆ ರೀ.
ನಾವು ಹೊರಗಿಂದ ಕಸ ಕಡ್ಡಿ ತಂದು ಹಾಕಿ ನಾವು ಇದನ್ನು ಎರೆಹುಳು ಗೊಬ್ಬರ ತಯಾರು ಮಾಡ್ಬೋದು.
ಹ್ಞೂ ರೀ, ಹೊಲದ ಹೊರಗಿಂದನೂ ತರ್ಬೋದು ರೀ, ಅಥವಾ ಇಲ್ಲೇ ಹೊಲ್ದಾಗಿದ್ದಂಥ ಕಸ ಕಡ್ಡಿನೂ ತೆಗೆದು ಇದು ಮಾಡ್ಬೋದು ರೀ. ಈಗ ಇವೆಲ್ಲ ನೋಡ್ರಿ, ಈಗ ಹಂಗೆ ಬುಸು ಬುಸು ಅಂತಾರೆ.
ಹ್ಞೂ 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 ಹ್ಞೂ.
ಹೌದ್ರಿ, ಇವೆಲ್ಲ ನೋಡ್ರಿ.
ಈ ಎರೆಹುಳು ರೈತನ ಮಿತ್ರ ಅಂತ ಕರೀತಾರೆ.
ಹಾಂ, ರೈತನ ಮಿತ್ರ ಅಂತ ಕರಿತೀವಿ ಸರ್ ಇದು.
ಹಾಂ ಹಾಂ. ಇದು ನಿಮ್ಮ ಹೊಲದೊಳಗೆ ಹೇಗೆ ಇವು ಎಲ್ಲ ಕಾರ್ಯ ಮಾಡ್ತಾರೆ ಇವು?
ಇವು ಹೊಲ್ದಾಗ ಕಾರ್ಯ ಅಂತಂದ್ರೆ ಸರ, ಇದು ಕಳ್ತಿರ್ತೈತಲ್ರಿ. ಮೇನ್ ಭೂಮಿಗೆ ಏನು ಬೇಕು ರೀ, ಒಳ್ಳೆ ಕಾಂಪೋಸ್ಟ್ ಗೊಬ್ಬರ ಬೇಕು ರೀ ಅದಕ್ಕೆ.
ಹ್ಞೂ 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 ಹ್ಞೂ
ಭೂಮ್ಯಾಗ ಬೆಳೆದಂಥದ್ದು ಭೂಮಿಗೆ ಇದು ಮಾಡಿದ್ರೆ ಅದು ಫಲವತ್ತಾದ ಭೂಮಿ ತನ್ನಿಂದ ತಾನ. ಹೊರಗಿಂದ ರಾಸಾಯನಿಕ ತೊಗೊಂಬಂದು ಹಾಕಂತ ಹೇಳೋದಿಲ್ಲ ಸರ.
ಹ್ಞೂ ಹ್ಞೂ
ಬಟ್ ನಾವು ಮಾಡಕ್ಕೆ ತಯಾರಿಲ್ಲಲ್ಲ, ಆ ಉದ್ದೇಶಕ್ಕಾಗಿ ರಾಸಾಯನಿಕ ಬೆನ್ನು ಹತ್ತೈತಿ ಮಂದಿ.
ಹ್ಞೂ
ಹಿಂಗೆ ಮಾಡೋದ್ರಿಂದ ಫಲ ಒಳ್ಳೆ ಇಳುವರಿ ಕೊಡ್ತಾರೆ, ಅಗದಿ ಹೌದು ಅನ್ನುವಂಥ ಗೊಬ್ಬರ ಬರುತ್ತೆ ಇದಕ್ಕೆ.
ಹ್ಞೂ ಹ್ಞೂ. ಇದು
ಇವೆಲ್ಲ ನೋಡ್ರಿ, 4-5 ತಿಂಗಳದಾಗ ಎಲ್ಲ ಕಳ್ತು ಬಿಟ್ಟೈತೆ.
ಹ್ಞೂ ಹ್ಞೂ. ಇದು ಎಷ್ಟು ತಿಂಗಳಿಗೆ ಎರೆಹುಳು ಗೊಬ್ಬರ ತಯಾರಾಗತ್ತೆ ರೀ ಇದ್ರಾಗ?
4-5 ತಿಂಗಳು ತಗೋತ ಸರ್.
4-5 ತಿಂಗಳು ಬೇಕು ರೀ.
ಹ್ಞೂ ರೀ, ಬರ್ತಾವೆ ಒಂದು ಎರಡು ಥರ ಬರ್ತಾರೆ.
ಹಾಂ
ನಾವು ಸರಿಯಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಚಲೋ ಇದು ಮಾಡ್ಬೋದು ರೀ. ಅಂದ್ರೆ ಆಗಾಗ ನೀರು ಹೊಡೋದು ಅಥವಾ ಉಸಿರಾಡಿ
ಹಾಂ ಹಾಂ ಹಾಂ
ಕಸ ಇದನ್ನು ಮಾಡೋದ್ರಿಂದ ರೀ. ಇಲ್ಲೆಲ್ಲ ನೋಡ್ರಿ, ಈಗ ಎಲ್ಲ ಇದು ಆಗೈತೆ ರೀ.
ಹಾಂ ಹಾಂ
ತೆಗಿಬೇಕು ರೀ ಇದನ್ನು ಅಗದಿ.
ಹಾಂ
ಈಗ ತೆಗೆದು ಇದು ಮಾಡ್ಬೇಕು ರೀ. ನಮ್ಗೆ ಟೈಮ್ ಸಿಕ್ಕಿಲ್ಲ ಉಳ್ದತ್ರಿ.
ಹಾಂ ಹಾಂ ಹ್ಞೂ.
ಈಗೆಲ್ಲ ನೋಡ್ರಿ, ಈಗ ಅಗದಿ.
ಈಗ ನೀವು ಒಮ್ಮೆ ಹುಳ ಒಮ್ಮೆ ತಂದಿರಿ, ಮತ್ತೇನು ತಂದಿಲ್ಲ ರೀ?
ಒಮ್ಮೆ ತಂದಿನಿ ಸರ್, ಮತ್ತೇನು ಏನಿಲ್ಲ ರೀ. ಈಗ
ಹ್ಞೂ
ಈಗ ತೆಗಿಬೇಕು ಸರ್, ಇದು ಬಂದೈತಿ ಈಗ.
ಹಾಂ. ಈ ಹುಳ ತಾನೇ ಜಾಸ್ತಿ ಆಗತ್ತೆ ರೀ?
ಹಾಂ, ತಾಣ ಜಾಸ್ತಿ ಹಾಕ್ಕೊಂತ ಹೋಗುತ್ತೆ ರೀ ಅದು.
ಹ್ಞೂ ಹ್ಞೂ.
ಅದೇನು ಹೊಳೆ ಮೇಲೆ ತಂದು ಬಿಡ್ಬೇಕಂತೇನು ಇರೋದಿಲ್ಲ ರೀ.
ಹಾಂ ರೀ.
ತಾಣ ತಂದು ಇದು ತಾಣ ಇದು ಆಗತ್ತೆ ರೀ.
ಹ್ಞೂ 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 ಹ್ಞೂ.
ಇದೆಲ್ಲ ಇದು ಆಗೈತೆ ರೀ. ಈಗ ಮಳೆ ಅತಿವೃಷ್ಟಿ ಮಳೆ ಆಗಿ ಸರ ಇಷ್ಟು ರಾಡಿಗತೆ ಆಗೈತಿ ಇದು. ಹ್ಞೂ ರೀ.
ರಾಡಿಗತೆ ಆಗೈತೆ ರೀ ಅದು.
ಇಲ್ಲಾಂದ್ರೆ ಏನೈತೆ ರೀ, ಚಾ ಪುಡಿಗತೆ ಅಲ್ಲಿ ಐತಲ್ಲ ತೆಗ್ದದ್ದು ಆ ಟೈಪ್.
ಹ್ಞೂ ಹಾಂ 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 ಹ್ಞೂ.
ಈಗ ಇಲ್ಲದ ನೋಡ್ರಿ ಈಗ. ಏನು ಭಾಳ ಸಂಕ್ಷಿಪ್ತ ರೀ ಇದು ಮಾಡೋದ್ರಿಂದ.
ಇದನ್ನು ಒಂದು ಉದ್ಯಮವಾಗಿ ಮಾಡ್ಬೋದೇನು ರೀ ಇದು ಎರೆಹುಳ ಗೊಬ್ಬರ?
ಹಾಂ, ಮಾಡ್ಬೋದು ಸರ್.
ಹಾಂ
ಅದ ನಮ್ಮದು ಉದ್ಯಮ ಅಂತಲೂ ಮಾಡ್ಬೋದು ರೀ.
ಹಾಂ ಹಾಂ.
ಅದೇನು ಉದ್ಯಮ ಮಾಡಿದ್ರು ಏನು ತಪ್ಪಾಗಿಲ್ಲ ರೀ. ರಗಡ್ ಬೇಡಿಕೆ ಐತ್ರಿ ಇವತ್ತಿನ ಮಾರ್ಕೆಟಿಗೆ. ಸುಮ್ಮ ನಾವು ಏನೈತ್ರಿ, ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊತ ಇದು ಮಾಡಕತ್ತೀವಿ ಸರ್.
ಮಾರ್ಕೆಟಾಗ ಬೇಡಿಕೆ ಐತ್ರಿ? ಹಾಂ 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 ಹಾಂ
ಈಗ ಇವೆಲ್ಲ ನೋಡಿರಿ, ಅತಿವೃಷ್ಟಿ ಮಳೆ ಆಗಿ ತಂಪಾಗಿ ಇದು ಇದು ಆಗೈತೆ ರೀ ಇಷ್ಟು ರಾಡಿಗತೆ.
ಹಾಂ ರೀ. ಹಾಂ ಹಾಂ
ಇಲ್ಲಾಂದ್ರೆ ಏನೈತ್ರಿ, ಒಳ್ಳೆ ಚಾ ಪುಡಿಗತೆ ಇದು ಬರ್ತೈತೆ ರೀ.
ಹಾಂ ಹಾಂ
ಇದೆಲ್ಲ ನೋಡಿರಿ, ಈಗ ಅಗದಿ ಹೌದು ಅನ್ನುವಂಥ ಗೊಬ್ಬರ, ಕಳತು ಗೊಬ್ಬರ.
ಹಾಂ. ಹೌದು ಗೊಬ್ಬರ. ಇದು ನಮ್ಮ ಹೊಲಕ್ಕೆ ಹಾಕೋದ್ರಿಂದ ಇಳುವರಿನೂ ಜಾಸ್ತಿ ಬರುತ್ತೆ ರೀ?
ಇಳುವರಿ ಜಾಸ್ತಿ ಆಕತ್ತಲ್ಲ ರೀ.
ಹಾಂ ಹಾಂ
ಇಳುವರಿ ಜಾಸ್ತಿ ಆಕತಿ, ಭೂಮಿ ಫಲವತ್ತತೆ ಆಕತಿ, ಹೊಳ್ಳಿ ಭೂಮಿ ಕೆಡೋದಿಲ್ಲ, ಒಳ್ಳೆ ಹೆಲ್ದಿ ಇರ್ತೈತೆ ರೀ, ಆರೋಗ್ಯ ಇರ್ತೈತೆ ಭೂಮಿ.
ಹಾಂ ಹಾಂ ಹಾಂ.